ನಮಸ್ಕಾರ ದೋಸ್ತ್ರೆ, ಇದು ನನ್ನ ಮೊದಲನೇ vlog. ನಾ ದಿನ ಏನೇನು ಮಾಡ್ತೀನಿ, ನಾ ಎಲ್ಲಿ ಹೋಗ್ತೀನಿ, ಏನು ಮಾಡ್ತಿರ್ತೀನಿ, ಯಾರ ಜೊತೆ ಮೀಟ್ ಆಗ್ತಿರ್ತೀನಿ, ಏನು ಆಗ್ತಿರ್ತೀನಿ, ನನ್ನ ದಿನ ನನ್ನ ನನ್ನ ಲೈಫ್ ಒಳಗೆ ನಾ ಈ ಫುಲ್ ಡೇ ಏನು ಮಾಡಿರ್ತೀನಿ ಅದೆಲ್ಲ ನಾನು ವಿಡಿಯೋ ಮುಖಾಂತರ ತೋರಿಸ್ಕೊಟ್ಟಿರ್ತಿ ಕೊಡ್ತಿರ್ತೀನಿ. ಇದು ಫಸ್ಟ್ ವಿಡಿಯೋ ಅಲ್ಲ, ಫಸ್ಟ್ ದೇವರ ಆಶೀರ್ವಾದ ತೊಗೊಂಡು ದೇವರಿಂದನೇ ಸ್ಟಾರ್ಟ್ ಮಾಡೋಣ.
ಬೆಳ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರಾಗ ರಾಘವೇಂದ್ರ ಸ್ವಾಮೀಜಿಗಳದ್ದು ಆಶೀರ್ವಾದ ತಗೊಂಡು ಇವತ್ತು ಇವತ್ತು ಆ್ಯಕ್ಚುಲಿ ಏಕಾದಶಿ ಅಲ್ಲ, ಏಕಾದಶಿ ಇದ್ದಾಗ ಇವತ್ತಿನ ದಿನ ಭಾಳ ಪಾಸಿಟಿವ್ ಡೇ ಇರ್ತೈತಿ. ನಾವು ಏನು ಬಿಡ್ಕೋತೀವಿ ಸ್ವಲ್ಪ ಆದಷ್ಟು ಜಲ್ದಿ ಆಗ್ತೈತಿ, ಚಲೋ ದಿನ ಆಗ್ತಾ ಇರುತ್ತಲ್ಲ. ಅದಕ್ಕೆ ಇವತ್ತು ನಾವು ದೇವಸ್ಥಾನಕ್ಕೆ ಹೊಂಟೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೇನೈತಿ ಅಲ್ಲಿ ಹೋಗ್ಬೇಕಾದಾಗ ಒಂದು ಸ್ವಲ್ಪ ಕೆಲಸ ಐತೆ, ಅದು ಮುಗ್ಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಹೋಗಿ ಬರ್ತೀವಿ. ಹೋಗೋದು ನೋಡ್ರಿ ಹಿಂಗಾಗಿ ಬರ್ತಾವ ಒಮ್ಮೊಮ್ಮ. ಏನು ಮಾಡೋದು, ಹೆಲ್ಮೆಟ್ ತೊಗೋಬೇಕ್ರಿ. ಹೆಲ್ಮೆಟ್ ತೊಗೊಳಿಲ್ಲ ಅಂದ್ರೆ ಪೊಲೀಸರು ಫೈನ್ ಹಾಕ್ತಾರೆ. ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡ್ಬೇಕಾಕೈತ್ರಿ, ಸಮ್ ಟೈಮ್ ಫಾಲೋ ಮಾಡ್ಬೇಕಾಗತ್ತೆ. ಅವ್ರಿಗೆ ಎದುರು ಹಾಕೊಂಡು ಏನೂ ಮಾಡೋಕ್ಕಾಗಂಗಿಲ್ಲ. ನಮ್ಮ ರಥನ ತೋರಿಸ್ತೀನಿ ಬರ್ರಿ. ಇದೇ ನಮ್ಮ ರಥ, ನಮ್ಮ ರಥ ರೀ ಇದು. ಫಸ್ಟ್ ಬಂದಿದ್ದು ಇವತ್ತು ಆಂಜನೇಯನ ಗುಡಿಗೆ. ಆಂಜನೇಯನ ದರ್ಶನ ತೊಗೊಂಡು ಮತ್ತೆ ಮುಂದೆ ಹೋಗ್ತೀನಿ ರೀ. ನೀವು ತಗೋರಿ ಆಂಜನೇಯನ ದರ್ಶನ ತಗೋರಿ. ಇಡ್ಲಿ ತೊಗೊಂಡೇನ್ರಿ, ಇಡ್ಲಿ ತಗೊಂಡು ಇವಾಗ ಇಡ್ಲಿ ತಿನ್ನೋ ಬರ್ರಿ. ಟೇಸ್ಟ್ ಹಂಗೈತೆ ನೋಡೋಣ. ಹ್ಞೂ ಚೆನ್ನಾಗೈತೆ. ನಾಷ್ಟ ಮಾಡ್ಕೊಂಡು ಸೀದಾ ನಮ್ಮ ರಥ ತಗೊಂಡು ನಮ್ಮ ರಥ ತಗೊಂಡು ಈಗ ಯಶವಂತಪುರ ಹೋಗ್ಬೇಕು. ಯಶವಂತಪುರದಾಗ ಒಂದು ಸ್ವಲ್ಪ ಕೆಲಸ ಐತಿ. ಯಶವಂತಪುರ ಕೆಲಸ ಮುಗಿಸಿ ಆದ್ರೆ ಇಸ್ಕೊಂಡ್ ಹೋಗಿ ಬರ್ಬೇಕಂತ ಮಾಡಿವಿ. ನೋಡ್ಬೇಕು ರಶ್ ಇದೆ ಅಂತ ಹೇಳತ್ತಾರ, ನೋಡೋಣ ಏನಾಗುತ್ತೆ.
ನಾಷ್ಟ ಐತಲ್ಲ, ನಾಷ್ಟ ಆದ್ಮೇಲೆ ಒಂದು ಸ್ವಲ್ಪ ಬೂಸ್ಟ್ ಕುಡ್ದೆ ಅಂದ್ರೆ ವಿಡಿಯೋ ಮಾಡಕ್ಕೆ ಇನ್ನೂ ಬೂಸ್ಟ್ ಆಗ್ತೈತಿ.
ಸೀದಾ ನಮ್ಮ ರಥ ತಗೊಂಡು ಹೊಂಟಿದ್ದೆ ಯಶವಂತಪುರ ಕಡೆ.
ಯಶವಂತಪುರ ಹೊಡೆ ಚಸ್ಮಾ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ಹೊಂಟ್ ಬಿಟ್ಟಿರೋ ನೋಡ್ರಿ.
ಮುಂದೆ ಏನಾಗತ್ತೆ ಮತ್ತೆ ಹೇಳ್ತೀನಿ. ಇನ್ನೇನು ಯಶವಂತಪುರ ಸ್ಟೇಷನ್ ಹತ್ರ ಬರತೈತಿ ನೋಡ್ರಿ. ಇಲ್ಲಿ ಬೆಂಗಳೂರದಾಗ ಎಷ್ಟೆಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವ. ನಮ್ಮ ಉತ್ತರ ಕರ್ನಾಟಕ ಒಳಗೆ ಯಾವಾಗ ಹಿಂಗೆ ಆಗ್ತದ ಅಂತ ನಾವೆಲ್ಲ ಭಾಳ ಆಸೆ ಇಟ್ಟಿವಿ. ನಮ್ಮ ಉತ್ತರ ಕರ್ನಾಟಕ ಬೆಳಿಬೇಕ್ರಿ. ಬೆಂಗಳೂರು ಹೆಂಗೆ ಬೆಳೆದೈತೆ ಹಂಗೆ ಬೆಳಿಬೇಕು. ಹಂಗೆ ಬೆಳಿಬೇಕಂತಂದ್ರ ಎಲ್ಲ ನಮ್ಮ ಕಡೆ ಫ್ಯಾಕ್ಟ್ರೀಸ್ ಬರ್ಬೇಕು, ಕಂಪ್ನಿಗಳು ಬರ್ಬೇಕು.
عيل سوي لي رقصة بيا، جيب لي واحد كرك يلا بيا، طق سيارة بوليس يلا يلا.
ನಡ್ರಿ ಸ್ಟೇಷನ್ ತೋರಿಸ್ತೇನಂತ.
ಇದೆ ನೋಡ್ರಿ Yeshwanthpur railway station, South Western Railway ಅಂತ ಹೊಂಟೇನ್ರಿ ನಾನು. ಇದು ಆ್ಯಕ್ಚುಲಿ ಒಂದು ಟೈಮ್ ಬಂದಿದ್ದೆ, ಇದು ಸೆಕೆಂಡ್ ಟೈಮ್ ಐತಿ. ಇಲ್ಲಿಂದ ಆ ಕ ಆ ಕಡೆ ಮೆಟ್ರೋ ಇಳ್ಕೊಂಡ್ರೆ ಇಲ್ಲಿ ಬಂದು ಜಾಯ್ನ್ ಆಗ್ತೀವ್ರಿ. ಇಲ್ಲಿ ಹಿಂದ್ಗಡೆಯಿಂದ ಎಲ್ಲ ಕನ್ಸ್ಟ್ರಕ್ಷನ್ ನಡತೈತ್ರಿ.
ಸೌತ್ ವೆಸ್ಟರ್ನ್ ರೈಲ್ವೆ ಬರ್ರಿ, ಎದಕ್ಕೆ ಹೊಂಟೇನಿ ಹೇಳ್ತೀನಂತ.
ಪೆಟ್ರೋಲ್ ಎದಕ್ಕೆ ತೊಗೊಂಡು ಹೋಗತ್ತೇನಂತ ಮುಂದೆ ಹೇಳ್ತೇನೆ ಬರ್ರಿ ಹಂಗೆ.
ನೋಡ್ರಿ ಎಂತೆಂಥ ಬಿಲ್ಡಿಂಗ್ ಅವ. ನಮ್ಮ ಕಡೆ ಏನಿಲ್ರಿ, ಒಂದು ಮೂರು ಅಂತಸ್ತು ಮನೆ ಇತ್ತಂದು ಬಿಲ್ಡಿಂಗ್ ಇತ್ತಂದ್ರೆ ಎಷ್ಟು ಸಾವ್ಕಾರ ಅಂತೀವಿ. ಇಲ್ಲಿ ಎಲ್ಲ ನೋಡ್ರಿ ಎಷ್ಟು ಸಾವ್ಕಾರ ಇರ್ಬೇಕು. ನೋಡ್ರಿ ಇವ ನಮ್ಮ ತಮ್ಮ, ಇವನ್ ಕೆಲಸ ಐತಿ, ಅದ್ರ ಸಲುವಾಗಿ ಬಂದೀನಿ. ಒಳಗೆ ಹೊಂಟಿವ್ರಿ, ಇಲ್ಲೇ ಒಳಗೆ ಕೆಲಸ ಐತಿ ಹೊಂಟಿವಿ. ಯಾರು ಬಂದಾರ ಅವ್ರ ಮುಖ ತೋರ್ಸೋದು ಬೇಡ ಅಂತ, ಮನ್ಯಾಗ ಸ್ವಲ್ಪ ರಿಸ್ಕ್ ಆತವ ಬೇಡ ಅನ್ನತ್ತಾರ, ಅದಕ್ಕೆ ಒಳಗೆ ಹೊಂಟಿವ್ರಿ. ಇಲ್ಲಿ ನೋಡ್ರಿ ಜನ ಎಷ್ಟೈತಿ, ಎಷ್ಟು ಜನ ಬೆಂಗ್ಳೂರಿಗೆ ಬರ್ತಾರ ಬದುಕು ಕಟ್ಕೋಬೇಕಂತ. ಎಷ್ಟೋ ಜನ ಕನಸುಗಳು ಇಲ್ಲೇ ಎಲ್ಲ ನುಚ್ಚು ನೂರಾಗಿ ಹೋಗ್ತಿರ್ತಾವ. ನೋಡ್ರಿ ಇಲ್ಲಿ ಒಳಗೆ ನೋಡ್ರಿ ಈಗ ಎಷ್ಟು ಜನ ರೀ ಇದು. ಬರೋರು ಅಷ್ಟೇ ಜನ ಇರ್ತಾರ, ಹೋಗೋರು ಅಷ್ಟೇ ಜನ ಇರ್ತಾರ. ಬಂದು ಸಾಧನೆ ಮಾಡ್ಕೊಂಡು ಹೋದವರು ಅದಾರ, ಸುಮ್ ಖಾಲಿ ವೇಸ್ಟ್ ಮಾಡ್ಕೊಂಡು ಹೋದವರು ಅದಾರ, ಕಷ್ಟಪಟ್ಟವರು ಅದಾರ, ಕಷ್ಟ ಪಡದೇ ಇರೋರು ಅದಾರ. ಕಷ್ಟಪಟ್ಟವ್ರು ಎಲ್ಲ ಅದಾರ, ಕಷ್ಟ ಪಡ್ಲಾರ್ದವರು ಏನು ಮಾಡೋಕ್ಕಾಗಲ್ಲ ರೀ. ಮತ್ತೆ ಎಲ್ಲಿ ಬಂದಿರ್ತಾರೆ ಅಲ್ಲಿ ಮತ್ತೆ ಹೋಗಬೇಕು. ಹೊಂಟಿವ್ರಿ, ಸ್ವಲ್ಪ ಕೆಲಸ ಅಲ್ಲಿ ಕೇಳಿದ್ವಿ, ಪೊಲೀಸಿಗೆ ಕೇಳಿದ್ವಿ, ಮುಂದ್ಗಡೆ ಹೋಗ್ರಿ ಅಂತಂದ್ರು, ಮುಂದ್ಗಡೆ ಹೊಂಟಿವ್ರಿ.
ನೋಡಿದ್ರೆ ಗೊತ್ತಾಗತೈತಿ ನಾ ಎದಕ್ಕೆ ಬಂದೇನ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಾಯ್ತು ಅನ್ಸುತ್ತೆ.
ನೋಡ್ರಿ ಎಲ್ಲ ರೆಸಿಪ್ಟ್ ತೋರಿಸ್ದ್ವಿ. ತೋರ್ಸೋದಾದ್ಮೇಲೆ ಏನಂತಾರೆ, ಆಧಾರ್ ಕಾರ್ಡ್ ತೊಗೊಂಬ ಅಂತ ಹೇಳ್ತಾರೆ. ಎಲ್ಲ ಈ ಗೌರ್ಮೆಂಟ್ ಕೆಲಸಗಳು ಎಲ್ಲ ಭಾಳ ಲೇಟ್ ಆಗ್ತಾವ್ರಿ. ಇದೇ ಇದೇ ವಿಷಯಕ್ಕೆ ಬಂದಿದ್ದು ನೋಡ್ರಿ. ನಮ್ಮ ದೋಸ್ತನ ಗಾಡಿ ಬಂದೈತಿ ಯಶವಂತಪುರ ಸ್ಟೇಷನ್ಗೆ. ಇದು ಅನ್ಲೋಡ್ ಮಾಡಮ್ ಬರ್ರಿ. ಏನು ಸಾರಿ ಅನ್ಲೋಡ್ ಅಲ್ರಿ, ಏನಂತಾರೆ ಇದಕ್ಕೆ, ಬಿಚ್ಚಂ ಬರ್ರಿ. ನಮ್ಮ ಭಾಷೆದಾಗ ಹೇಳಿದ್ರೆ ನಮ್ಮ ಬಾ ಮಾತು ಬರ್ತಾರೆ, ಇಲ್ಲ ಅಂದ್ರೆ ಮಾತೇ ಬರಲ್ಲ. ಬಿಚ್ಚಂ ಬರ್ರಿ. ನೋಡ್ರಿ ನಮ್ಮ ಇಂಡಿಯನ್ ರೈಲ್ವೆದವ್ರು ಎಷ್ಟು ಜಾಣ್ರು ಅದಾರ ಅಂದ್ರೆ ಏನೂ ಸ್ಕ್ರಾಚ್ ಆಗ್ಬಾರ್ದು ಅಂತ ಇವೆಲ್ಲ ಹಾಕಿರ್ತಾರೆ ರೀ. ಎಲ್ಲ ಈಗ ಓಪನ್ ಮಾಡತ್ತೀವಿ ನೋಡ್ರಿ. ಅಣ್ಣ ಒಂದು ಹಾಯ್ ಮಾಡೋಣ, ಒಂದು ಹಾಯ್ ಮಾಡಲ್ಲಿ ನಮ್ಮ ಮಂದಿಗೆ. ಹಾಂ,
ಇವ್ರದ್ದೆಲ್ಲ ಎಷ್ಟು ಕಷ್ಟ ರೀ, ಯಾವುದೋ ಊರಿಂದ ಯಾವುದೋ ಊರಿಗೆ ಬಂದು ಕೆಲಸ ಮಾಡ್ತಿರ್ತಾರ.
ಎಲ್ಲ ಸೇಫ್ಟಿ ಇರ್ತೈತೆ ರೀ, ಏನೂ ಸ್ಕ್ರಾಚ್ ಗೀಸ್ ಏನೂ ಆಗಿಲ್ಲ. ಅದೊಂದು ಸರಿ ನೋಡ್ಕೋತೀವಿ ರೀ, ಆಗಿಲ್ಲ ಅಂತ ಅನ್ಕೊಂಡಿರ್ತೀವಿ. ನಮ್ಮ ಇಂಡಿಯನ್ ಗೌರ್ಮೆಂಟ್ ಮ್ಯಾಗ ನಮ್ಗೆ ನಂಬಿಕೆ ಐತೆ, ರೈಲ್ವೇಸ್ ಮ್ಯಾಗ ಏನು ತೊಂದರೆ ಆಗಿರಲ್ಲ ರೀ. ಫೈನಲಿ ಓಪನ್ ಆಯ್ತು ನೋಡ್ರಿ, ಫುಲ್ ಓಪನ್ ಆಯಿತು ನೋಡ್ರಿ. ಹಿಂಗೈತೆ ನಮ್ಮ ಗಾಡಿ. ಬಂದೀವ್ರಿ ಈಗ ಟೈಮ್ ಎರಡು ಗಂಟೆ ಎರಡು ಗಂಟೆ ಆಗೈತಿ, ಎರಡು ಗಂಟೆ ಆಗೈತಿ. ಊಟ ಮಾಡಕ್ಕೆ ಬಂದೀವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾರದಾರ ನೋಡ್ರಿ, ಕಬ್ಜಾ ಬಾಯಿ. ನಮಸ್ಕಾರ ಮಾಡ್ರಿ ನಮ್ಮ ಮಂದಿಗೆ, ನಮ್ಮ ದೇವ್ರುಗಳಿಗೆ. ಮಾಡ್ಬೇಕ್ರಿ, ಮಾಡಕ್ಕೆ ಬಂದೀವಿ. ಅಂಜನ್ ಇಲ್ಲಿ ಅಂಜನ್ ಬರೇ ತಲೆ ದಂಗ್ತಾನ್ರಿ ಇವ ಅಂತರು, ಬರೇ ತಲೆ ಆಡ್ತಾನ, ಬರೇ ಫಾಲ್ ಫಾಲ್ತು ಫಾಲ್ತು ಮಾತು ಹೇಳ್ತಾನ್ರಿ ಇವ. ಇಲ್ಲ ಇಲ್ಲಪ್ಪ, ನಮ್ಮ ಕಡೆ ಊಟ ರೀ ಇದು, ನಮ್ಮ ಉತ್ತರ ಕರ್ನಾಟಕ ಊಟ ಇರ್ತೈತಿ ನೋಡ್ರಿ. ಇಲ್ಲಿ ರೊಟ್ಟಿ ಇದು, ಸಾರಿ ಹಾಂ ರೊಟ್ಟಿ ಪಲ್ಯ ಮಾಡ್ಯಾರ. ಯಾವುದೋ ಐತಿ ಇದು ಪಲ್ಯ. ಯಾವ್ದ್ರಣ್ಣ ಪಲ್ಯ ಇದು? ಹಾಂ ಹಾಂ ಪಡಲ್ಕಾಯಿ, ಪಡಲ್ಕಾಯಿ ಮತ್ತು ಕಾಳು ಪಲ್ಯ ಮಾಡ್ಯಾರ. ಪಾಪಡಿ ಗಿಪ್ಡಿ ಎಲ್ಲ ಸಜ್ಜು ಕೊಡ್ತಾರೆ ರೀ. ಉತ್ತರ ಕನ್ನಡ ಊಟ ಅಂದ್ರೆ ನಮಗೆ ಭಾಳ ಖುಷಿ ರೀ. ಇಲ್ಲಿ ಸಿಗ್ತೈತಲ್ಲ ಬೆಂಗಳೂರೊಳಗೆ, ನಾವು ಪುಣ್ಯ ಮಾಡಿ ಬಿಡ್ರಿ.
ಫೈನಲಿ ಇವತ್ತು ಏನು ಕೆಲಸ ಇತ್ತು ಬೆಳಗ್ಗೆಯಿಂದ ಇಲ್ಲಿ ತನಕ ಹೋಗಿ ಬಂದೆ, ಏನು ಕೆಲಸ ಇತ್ತು ಮುಗ್ಸ್ಕೊಂಡ್ ಬಂದೀನಿ. ಈಗ ಬಂದೀನಿ ಬೆಳಗ್ಗೆ ನೋಡ್ರಿ ಒಂಬತ್ತಕ್ಕೆ ಹೋಗಿನಿ, ಎರಡೂವರೆಗೆ ಟೈಮ್. ಊಟ ಗೀಟ ಮಾಡ್ಕೊಂಡು ಬಂದೀವ್ರಿ. ಇದು ನೋಡ್ರಿ ಇದು ಹ್ಯಾಂಗೆ ಮಲ್ಕೊಂಡಿದ್ದಾರೆ ಏನಾಗೆ, ನಾವು ವಿಡಿಯೋ ಮಾಡತ್ತೀನಿ ನೋಡ್ಕೆ ಅದ್ದ ನೋಡ್ರಿ. ಹಾಂ ಮಲ್ಕೊಂಡಿದ್ದಾರೆ ಈಗ ಎದ್ದಾನ ಎದ್ದಾನ ಇಲ್ಲಿ ನೋಡ್ರಿ. ನಾನು ತೋರಿಸ್ತೀನಿ ಬರ್ರಿ ನಮ್ಮ ಅಡುಗೆ. ಥೂ ಇವ್ರು ಏನೋ ತೊಳೆದಿಲ್ಲ ನೋಡ್ರಿ, ನಮ್ಮ ಬಾಂಡೆ ಏನೂ ತೊಳೆದೇ ಇಲ್ಲ ಈಗ. ಇಲ್ಲಿ ನೋಡ್ರಿ ಬಾಂಡೆ ತೊಳೆದಿಲ್ಲ. ಇದು ನಂದು ಆ್ಯಕ್ಚುಲಿ ನನ್ನ ನನ್ನ ಟೈ ನನ್ನ ಡ್ಯೂಟಿ ಇದು, ನಂದೆಲ್ಲ ನೀಟ್ ಇಟ್ಟಿನಿ ರೀ. ನಮ್ಮ ಹುಡುಗರನ್ನೆಲ್ಲ ಬ ಮಾತಾಡ್ಸ್ತೀನಿ ಬರ್ರಿ, ಏನು ಮಾಡತ್ತಾರ ನೋಡಮ್ಮು. ಆಗ ಟೈಮ್ ಏನಾಗೈತೆ, ಮಧ್ಯಾಹ್ನ ಎರಡೂವರೆ ಆಗೈತಿ. ಮಲ್ಕೊಂಡ ನೋಡ್ರಿ ಈಗ ಏನ. ಹಾಂ ಮಲ್ಕೊಂಡಾರಿ. ಇವ್ರ ಬೈ ನಮ್ಮ ಕಬ್ಜಾ ಬೈ ದೋಸ್ತರು. ಬೈ ಹೆಸ್ರು ಹೇಳ್ರಿ.
ಗಣೇಶ್ ಕಟ್ಟಿಮನಿ.
ಗಣೇಶ್ ಕಟ್ಟಿಮನಿ. ನಿಮ್ಮದು ಗುಲ್ಬರ್ಗ ಅಲ್ರಿ ಬೈ?
ಹಾ ಅಣ್ಣ, ಗುಲ್ಬರ್ಗ ನಮ್ದು ಅಣ್ಣ.
ಬರ್ರಿ. ನಮ್ಮ ರೂಮ್ ಹೆಂಗೈತ್ರಿ ಬೈ?
ಅಣ್ಣ ಭಾರಿ ಅದ ಅಣ್ಣ, ಭಾರಿ ಮೇಂಟೈನ್ ಮಾಡ್ರಿ, ಸೋಫಾ ಗೀಫಾ ಭಾರಿ ಅಣ್ಣ.
ಬರ್ರಿ ಅದಾವ್ರಿ. ಈಗ ಮಕ್ಕೋಣ ನೋಡ್ರಿ, ಈಗ ತೆಗಿಸ್ತೀನಿ ತಡ್ರಿ, ನಾ ಗೊತ್ತಲ್ರಿ.
ಅದೆಲ್ಲ.
ಈಗ ಇಲ್ಲಿ ಮಕ್ಕೋಣ ನೋಡ್ರಿ, ಮ್ಯಾಚ್ ನೋಡತ್ತನ್ರಿ, ಮ್ಯಾಚ್ ನೋಡ್ಕೊತ ಮಕ್ಕೋಣನ. ಫೈನಲಿ ನಾನು ಹೆಂಗಿದ್ರೆ ಹಂಗೆ ಒಂದು ಟೈಮ್ ನೋಡ್ರಿ. ಮತ್ತು ಮತ್ತೆ ಮುಂದೆ ಏನಾಗ್ತೈತೆ ಮುಂದೆ ಹೇಳ್ತಿರ್ತೇನೆ ರೀ. ಈಗ ಇಲ್ಲಿ ನೋಡ್ರಿ, ಈಗ ಇವನ್ ಇವೊಂದು ಆಕಾರ ನೋಡ್ರಿ, ಇಲ್ಲಿ ನೋಡ್ರಿ ಈಗ ಈಗ
ಯಾಕಪ್ಪ
ಇಲ್ಲಿ ನೋಡ್ರಿ.
ನಾನು ಉಪವಾಸ ಇದ್ದೀನಿ, ನನಗೆ ಡಿಸ್ಟರ್ಬ್ ಮಾಡಬೇಡ.
ಬರೇ ಸುಳ್ಳು, ಉಪವಾಸ ಇಲ್ಲ ಏನೂ ಇಲ್ಲ, ಇನ್ನೂ ಊಟ ಮಾಡತ್ತಿ, ಅಲ್ಲೆಲ್ಲ ಊಟ ಮಾಡ್ಯಾನ್ರಿ, ಎಲ್ಲ ಮಾಡ್ಯಾನ, ಬರೇ ಸುಳ್ಳು ಹೇಳ್ತಾನ್ರಿ. ಉಪವಾಸ ಮಾಡತ್ತಿ ಇವತ್ತು ಏಕಾದಶಿ ಎಲ್ಲ ಉಪವಾಸ ಮಾಡ್ತಾನಂತ.
ದೇವ್ರ ಮೇಲೆ ದೇವ್ರ ಮೇಲೆ
ಇವ ಒಟ್ಟು ದೊ ನಮ್ ಬರೇ ಫೇಕ್ತಾನ್ರಿ, ಬರೇ ಫೇಕ್ತಾನ, ಬರೇ ಉದ್ರಿ ಮಾತು ಹೇಳ್ತಾನ್ರಿ. ಇಲ್ಲ ನೋಡ್ರಿ ಈಗ. ಹಾಂ
ಗಣಪತಿ ದೇವ್ರ ಮೇಲೆಲ್ಲ ಸುಳ್ಳು ಹೇಳ್ಬಾರ್ದು. ಇವತ್ತು ಏಕಾದಶಿ, ವೈಕುಂಠ ಏಕಾದಶಿ.
ಹಾಂ
ನಾನು ಇವತ್ತು ದೇವ್ರಿಗೆ ವ್ರತ ಮಾಡ್ತಿದ್ದೀನಿ.
ಹಾಂ ಹಾಂ
ನನ್ನ ಆಸೆ ಕನಸುಗಳೆಲ್ಲ ತೀರಿಸ್ಕೊಂಡು.
ಆಸೆ ಕನಸುಗಳೆಲ್ಲ ಆಸೆ ತೀರೋವೆಲ್ಲ ಆ್ಯಕ್ಚುಲಿ ತೀರ್ ಹೋಗ್ಯಾವ, ಆದರೂ ಮತ್ತಿನ್ನ ಆಸೆ ಏನದ ನಿನ್ನ?
ಏಯ್ ಛೀ, ಹಂಗ್ ಅನ್ಬೇಡ, ತಪ್ಪಾಯ್ತಪ್ಪ ದೇವ್ರೆ.
ಮುಂಜಾನೆ ಏನು ನಾಷ್ಟ ಮಾಡಿ? ಏನು ಮಾಡಿ ನಾಷ್ಟ? ಏನು ಮಾಡಿ ಹೇಳು? ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ ಹೇಳು. ಹೆಂಗೆ ಮಾಡ್ತಾರ ನೋಡ್ರಿ.
ನಂಗ್ ನಿದ್ದೆ ಬರ್ತಿತ್ತಪ್ಪಾಜಿ, ಆ ಕಡೆ ಹೋಗು.
ನಿದ್ದೆ ಬರ್ತಿದ್ದ ಒಳಗೆ ಹೋಗಿ ಮಲ್ಕೊ, ಇಲ್ಲಾಗ ಸೋಫಾ ಮ್ಯಾಗ ಮಲ್ಕೊಳತ್ತಿ.
ಇಲ್ಲ, ನಾನೇ ಕೆಳಗೆ ಬರ್ತೀನಿ, ನಾನು ಆಫೀಸ್ಗೆ ಹೋಗ್ತಿದ್ದೆ.
ಅಲ್ಲಿ ಇಲ್ಲ ಸೋಫಾ ಮ್ಯಾಗ ಮಲ್ಕೋಬೇಕಂತ ಬಂದು ನಾವು ಹಂಗೆ ತಂದಿವಿ ಬಿಡು ಸೋಫಾ.
ಹ್ಞೂ.
ನೋಡ್ರಿ ಏಕಾದಶಿ ಮಾಡ್ಯಾನಂತ ಆ್ಯಕ್ಚುಲಿ ಸುಳ್ಳು ಹೇಳ್ತಾನೆ ರೀ, ಏನಿಲ್ಲ ಎಲ್ಲ ಕತ್ತರಿಸಿ ತಿಂದನ್ರಿ. ತಿಂದು ಮಾಡಕ್ಕೆ ಮತ್ತೆ ಸುಳ್ಳು ಹೇಳ್ತಾನೆ ರೀ.
ನಿಜವಾಗ್ಲೂ
ಏಕಾದಶಿ ಮಾಡೀನಿ, ದೇವ್ರ ಮಗ ಬಿಟ್ಟಿನಿ, ಹಂಗೆ ಹಿಂಗೆ ಹೇಳ್ತಾನೆ ರೀ.
ನಿಜವಾಗ್ಲೂ.
ಏನನ್ರಿ ಆ ದೇವ್ರಿಗೆ ಗೊತ್ತು. ಭಾಳ ದಿನ ಆಯಿತು ವೇಟ್ ಚೆಕ್ ಮಾಡಿಲ್ಲ, ಬರ್ರಿ ಇದು ಯಾವುದೋ ಹೊಸದೈತಿ, ವೇಟ್ ಚೆಕ್ ಮಾಡೋ ಹೆಂಗೆ ತೋರಿಸ್ತೈತಿ. ಏನೇನು ಒಟ್ಟು ಜುಗಾಡಿ ಏನ್ರ ಮಾಡೋದು. ಸರಿ ಆಂಟಿ ನೋಡತ್ತಾರ, ಚೆಕ್ ಹೆಂಗೆ ಮಾಡತ್ತಾರ ನೋಡೋಣ. ಏನು ಆಂಟಿ ಇದೆಲ್ಲ ಕಲ್ಲೆಲ್ಲ ಹಾಕ್ತಿದ್ರಿ ಹಿಂಗೆ?
ಅದು ವೆಯ್ಟ್.
ಇದು ವೇಟ್ ಹಿಂಗೆ ಚೆಕ್ ಮಾಡ್ತೀರಾ ನೀವು?
ಏನೇನೋ ಮಾಡ್ತವ್ರೆ ಇದು. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಹಿಂಗೆ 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 ಮಾಡತ್ತಿದ್ದು.
ಹೌದಾ?
ನಾ ಈ ಥರ ವೇಟ್ ಚೆಕ್ ಮಾಡೋದು ನಾನು ಫಸ್ಟ್ ಟೈಮ್ ನೋಡತ್ತೀನಿ.
ಇರಿ, ಸುಮ್ಮನೆ ನಿಂತ್ಕೊಳ್ಳಿ.
ಯಪ್ಪ ಬೈತವ್ರೆ ಸುಮ್ಮನೆ ನಿಂತ್ಕೊಳ್ಳಂತ. ಹಾಂ
ಇಲ್ಲಾಂದ್ರೆ ಅಲ್ಲಾಡ್ಸಿದ್ರೆ ನಿಮ್ಗೆ ವೆಯ್ಟ್ ಕರೆಕ್ಟಾಗಿ ತೋರಿಸಲ್ಲ.
ಹೌದಾ?
ಎಷ್ಟು? ಸಿಕ್ಸ್ಟಿ ಏಯ್ಟ್ ಇದೆ.
ಸಿಕ್ಸ್ಟಿ ಏಯ್ಟ್ ಐತಾ?
ಹಾ.
ಓ, ವೇಟ್ ಚೆಕ್ ಮಾಡ್ಕೊಂಡು ಹೊಂಟೀನಿ ನಾನೇ ಶಾಕ್ ಆಗೀನಿ. ಅರವತ್ತೆಂಟು ಕಿಲೋ ಆ್ಯಕ್ಚುಲಿ ಕಡಿಮೆ ಆಗೀನಿ. ಎಪ್ಪತ್ನಾಲ್ಕಿದ್ದೆ. ಸ್ವಲ್ಪ ಏನೋ ನಡ್ಬರ್ಕೊಂದು ಸ್ವಲ್ಪ ಪ್ರಾಬ್ಲಮ್ ಪ್ರಾಬ್ಲಮ್ ಅದೆಲ್ಲ ಆಯಿತು. ಥೂ ಅನ್ನಕ್ಕೂ ಬರಲ್ಲ ನೋಡ್ರಿ ನಮ್ಮ ಇಂಗ್ಲೀಷ್ ವರ್ಡ್. ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದಕ್ಕೆ ವೇಟ್ ಕಡಿಮೆ ಆಗೈತಿ, ಅರವತ್ತೆಂಟು ಆಗೈತಿ. ಚಲೋ ಐತಿ, ಇರಲಿ. ಏನೋ ಡಯಟ್ ಇಲ್ಲ, ಜಿಮ್ ಇಲ್ಲ, ಆದರೂ ವೇಟ್ ಕಡಿಮೆ ಆಗೈತೆ ಅಂದರೆ ಗ್ರೇಟ್ಫುಲ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡೋಣ. ರೆಸ್ಟೇ ಇಲ್ಲ, ಬೆಳಗ್ಗೆ ಬೇರೆ ಜಲ್ದಿ ಎದ್ಬಿಟ್ಟಿದ್ದೆ ಇವತ್ತು. ಅಬ್ಬಾ, ನಮ್ಮ ಸೋಫಾ ಮ್ಯಾಗ ಕೂತ್ರ ಫುಲ್ ನಮ್ಗೆ ಸಮಾಧಾನ ನೋಡ್ರಿ. ಮಸ್ತ್ ಮೆತ್ತಗೆ ಮೆತ್ತಗೆ ಇರ್ತೈತಿ, ನಿದ್ದೆ ಬರತೈತಿ, ಮಲ್ಕೋಬೇಕು. ಬಟ್ ಆದರೂ ಟೈಮ್ ಆಗಿಲ್ಲ, ಮಲ್ಕೋತೀನಿ. ಊಟ ಗೀಟ ಮಾಡ್ಬೇಕು, ಊಟ ಮಾಡಲಿಲ್ಲ ಅಂದ್ರೆ ಮತ್ತೆ ಸೊರಗ್ತೀವಿ. ಅದಕ್ಕೆ ಫೋನ್ ಬಂದಿತ್ತು, ಯಾರು ಫೋನ್ ಮಾಡಿದ್ರಂತ್ರ ತೋರಿಸ್ತೀನಿ ಬರ್ರಿ. ತಡ್ರಿ, ಬಂದಾರ ಅಲ್ಲೇ ಹೊರಗೆ ಎಲ್ಲಿ ನಿಂತಿರ್ಬೇಕು ನೋಡಮ್ ಬರ್ರಿ.
ನಾಳೆ
ಓ ಬಂದ್ರು ಇಲ್ಲೇ ಅವ್ರೆ. ಇವ್ರು ಯಾರು ಗೊತ್ತಾ?
ಹಾಯ್ ಹಾಯ್ ಗೈಸ್, ಏನು ಯೂಟ್ಯೂಬ್ ವ್ಲಾಗಾ?
ಹಾಂ ಲಕ್ಕಿ ಹೇಳಿ ಬ್ರೋ, ನಿಮ್ಮ ಫ್ಯಾನ್ಸಿಗೆಲ್ಲ ನಮ್ ಸಪೋರ್ಟ್ ಮಾಡಕ್ಕೆ ಹೇಳ್ರಿ.
ಸೂಪರ್ ಬ್ರೋ. ಗೈಸ್, ಬುದ್ಧಿ, ಸಾರಿ, ಬುದ್ಧಿ ಚಾನಲ್ ಯಾರ್ಯಾರು ನೋಡ್ತಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವ್ರು ಇಂಫೋ ಇವ್ ಹಾಂ ನಿಮ್ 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 ನಿಮ್ಮ ಆ ವಯಸ್ಸಲ್ಲಿ ಹೇಳಿ ಬುದ್ಧಿ ಬುದ್ಧಿ ಸ್ವಲ್ಪ ಚೆನ್ನಾಗಿ ಇದ್ರಲ್ಲಿ ವಿಡಿಯೋಸ್ ಎಲ್ಲ ಹೇಳ್ತೀರ.
ನಾನು ಅದೇ ಬುದ್ಧಿ ಅಂತಾನೆಲ್ಲ ಹೇಳ್ತಿರೋದು. ಬುದ್ಧಿ ಆ, ನಮ್ಮ ರೇವ್ ಏನು ರೇವ್ ರಿಷಬ್ ಅವರು
ಏ ಅದಕ್ಕಲ್ಲ, bachelor voice.
Bachelor ಬುದ್ಧಿ ನಮ್ಮ ಬ್ಯಾಚುಲರ್ ಬಾಯ್ಸ್ ಅವ್ರದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಸಪೋರ್ಟ್ ಮಾಡಿ. ಸಖತ್ ವ್ಲಾಗ್ಸ್ ಮಾಡ್ತಾರೆ, ತುಂಬಾ ಕಷ್ಟಪಡ್ತಾರೆ, ಸಪೋರ್ಟ್ ಮಾಡಿ, ಎಲ್ಲ ಸಖತ್ ಮಾಡ್ತಾರೆ ವಿಡಿಯೋಸ್ಗಳೆಲ್ಲ.
Thank you thank you bro, thank you. ಬರ್ರಿ ಬರ್ರಿ.
Thank you bro.
ಏನು ಸಡನ್ ಅಲ್ಲಿ ಹೊರಗಡೆ ನಿಂತ್ಕೊಂಡ್ರಿ ಅಂತ ಅನ್ಕೊಂಡೆ, ನೀವು ಸಡನ್ ಆಗಿ ಇಲ್ಲೇ ಬಂದ್ಬಿಟ್ರಿ.
ಮನೇಲಿ ಯಾರು ಇಲ್ವಾ?
ಯಾರು ಇಲ್ಲ, ಎಲ್ಲ ಹೊರಗೆ ಹೋಗವ್ರೆ. ಅವನು ಕಬ್ಜಾದೆಲ್ಲ ಕೋರ್ಮಂಗಲಕ್ಕೆ ಹೋಗವ್ರೆ.
ಹಾ
ಹಾಂ, ಹಕ್ಕಿಗಳು ಬರ್ತಾವಂತ ನೋಡಕ್ ಹೋಗ್ಯಾರ.
ಹಾ, ಇನ್ನ ನಾಡಿದ್ದಲ್ವ ಇರೋದು? ನಾ ನಾಳೆ.
ನಾಡಿದ್ದು ಅವನ ಫ್ರೆಂಡ್ ಒಬ್ನು ಬಂದಾನಲ್ಲ ಇವತ್ತು, ಅದಕ್ಕೆ ಹೋಗವ್ರೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಸ್ವಲ್ಪ ಇನ್ಫೋ ಜೊತೆ ಏನೋ ವೀಡಿಯೋಸ್ ಮಾಡ್ಬೇಕಂತೆ, ಅದಕ್ಕೆ ಬಂದವ್ರೆ. ನೋಡೋಣ ಎಷ್ಟಾಗತ್ತೆ. ನಮ್ಗೆ ವೀಡಿಯೋಸ್ ಎಲ್ಲ ಮಾಡಕ್ಕೆ ಬರಲ್ಲ, ಅವರೇ ಹೇಳ್ಕೊಡ್ತವ್ರೆ. ಅವ್ರು ಅವ್ರು ಹೇಳ್ಕೊಟ್ಟಂಗೆ ನಾ ಮಾಡತ್ತೀನಿ, ನೋಡೋಣ. ನಮ್ಮ ಗೆಳೆಯ ಬಂದನ್ರಿ. ಆ್ಯಕ್ಚುಲಿ ನಂಗೆ ಎಂಟು ಏಳು ಎಂಟು ವರ್ಷದಿಂದ ಮೀಟ್ ಆಗಿರಲಿಲ್ಲ. ಇವತ್ತು ಬಂದಾನ, ಫೋನ್ ಮಾಡ್ಯಾನ, ನನ್ನ ಮನೆ ಕಡೆನೇ ಬಂದಿದ್ದಾರೆ. ಹೇಗಾರೆ ಇಲ್ಲ ಅದ ನೋಡ್ರಿ, ಇವ ನಮ್ಮ ಚರಣ್ ಬೋಗ ಅಂತ.
ಹಾಯ್
ಬ್ರದರ್ ಸರ್, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ದರ್ಶನ್, ದರ್ಶನ್ ಶಿವಮೊಗ್ಗ ಗ್ರಾಮಾಂತರ ರಥ three times M L A.
ನಾವು ರಿಷಬ್ ಅಂತ. ಹೌದಾ?
ಹಾ, ಮೊಮ್ಮಗ ಕರಿಯಣ್ಣ ಅಂತ.
ಹೌದಾ ಅಣ್ಣ? ಓಕೆ ಓಕೆ ಅಣ್ಣ, ಮೀಟಾಗಿ ಖುಷಿ ಆಯ್ತಣ್ಣ. ಹಾಂ ಅಣ್ಣ,
ಮತ್ತೆ ನಮ್ಮ ಹಿಂದೆ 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 ಲಾಯರ್ ಲಾಯರ್ ಅಲ್ಲ, ಲಕ್ಷ್ಮೀಕಾಂತ್ ಅಂತ, ವೆರಿ ಗುಡ್ ಫ್ರೆಂಡ್.
ಹ್ಞೂ ಸರಿ. ಹಾಯ್ ಅಣ್ಣ, ಆರಾಮಣ್ಣ?
ನಮ್ಮ ಇವರು ಲಾಸ್ಟ್ ಟೈಮ್ ಅವ್ರ ಮಾಮ ಎಲೆಕ್ಷನ್ ನಿಂತಿದ್ರು, ಸ್ವಲ್ಪ ಕಮ್ಮ ಮಾರ್ಜಿನಲ್ ಸೋತೋದ್ರು.
ಹಾಂ. ಹೌದಾ?
ವೆರಿ ಗುಡ್, ಭಾಳ ಡಾಕ್ಟ್ರು, ಪ್ರೊಫೆಷನಲ್ ಡಾಕ್ಟ್ರು, ಭಾರಿ ಒಳ್ಳೆಯವರು.
ಹಾಂ ಹಾಂ. ಹ್ಞೂ.
ನೆಕ್ಸ್ಟು ನೆಕ್ಸ್ಟು ಯುವಕರ ಆಶಾ ಕಿರಣ.
ಆಗ್ರಿ ಅಣ್ಣ, ಆಗ್ರಿ, ಗೆಲ್ರಿ.
ಪಕ್ಕ ನೆಕ್ಸ್ಟ್ ಎಲ್ಲ ಗೆಲ್ಸ್ಲೇಬೇಕು, ಎಲ್ಲ ಗೆಲ್ಸ್ಲೇಬೇಕು, ನೆಕ್ಸ್ಟ್ ಗೆಲ್ಸ್ಲೇಬೇಕು.
ಹಾಂ, ಗೆಲ್ಸ್ ಗೆಲ್ಸ್ಲೇಬೇಕಣ್ಣ, ಗೆಲ್ತೀರ ಬಿಡ್ರಿ ಅಣ್ಣ, ಗೆಲ್ತೀರ, ಒಂದಲ್ಲ ಒಂದಿನ ಗೆದ್ದೆ ಗೆಲ್ತೀರಿ.
ನೆಕ್ಸ್ಟ್ ಜೆಡ್ ಪಿಗೆ ಟ್ರೈ ಮಾಡ್ತಿದ್ದೀವಿ, ಜೆಡ್ ಪಿಗೆ ನಿಲ್ಲೇಬೇಕು ಅಂತ ನಾನು ಆಸೆ ಫುಲ್ಲು.
ಹ್ಞೂ ಹ್ಞೂ.
ನಾನು ಹಗಲು ಶ್ರಮಪಟ್ಟು ಗೆಲ್ಸ್ಕೊಂಬರ್ತೀನಿ ನಾನು ಹೇಳಿದ್ದೀನಿ. ಜೆಡ್ ಪಿಗೆ ನಿಂತರೆ ಜೆಡ್ ಪಿಗೆ ನಿಂತರೆ ಶ್ರಮ ಪಟ್ಟು ಗೆಲ್ಸ್ಕೊಂಡ್ ಬಂದೇ ಬರ್ತೀನಿ ಅದು ಆ ಥರ.
ಹಾಂ
ದರ್ಶನ್ ಅಂದ್ಬಿಟ್ಟು ಭಾಳ ಒಳ್ಳೆ ವ್ಯಕ್ತಿ, ಜನನಾಯಕ, ಫುಲ್ಲು ಹೆಲ್ತ್ ಕ್ಯಾಂಪು ಎಲ್ಲ, ಬ್ಯಾಗು ಬರ್ತಡೇ ಆದರೆ ಫುಲ್ಲು ಬ್ಯಾಗು,
ಹ್ಞೂ.
ಮಕ್ಕಳಿಗೆ ಬ್ಯಾಗು.
ಪಬ್ಲಿಕ್ಕಿಗೆ ಬ್ಯಾಗು, ಸ್ಕೂಲ್ ಗೌರ್ಮೆಂಟ್ ಸ್ಕೂಲವ್ರಿಗೆ ಫುಲ್ ಊಟ ಎಲ್ಲ ಫುಲ್ಲು ಮಾಡ್ತಾರೆ.
ಹಾಂ, ಇಷ್ಟೆಲ್ಲ ಒಳ್ಳೇದು ಮಾಡ್ತಾರೆ ಅಂದ್ರೆ ಒಳ್ಳೇದಾಗತ್ತೆ ಬಿಡಿ ಅಣ್ಣ, ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ.
ಹೌದು ಹೌದು ಹೌದು, ಹಾಗೆ ಆಗುತ್ತೆ. ಜೆಡ್ ಪಿ ನಿಲ್ಲೇಬೇಕು.
ಹಾಂ, ಜನ ಸ ಎಲ್ಲ ಸಪೋರ್ಟ್ ಮಾಡ್ತಾರೆ ರೀ.
ಹೌದು ಹೌದು,
ಮತ್ತೆ ಬೋಗ ಆರಾಮದಿಲ್ಲ?
ವೆರಿ ಗುಡ್, ಎಲ್ಲ ಆರಾಮ್.
ಆರಾಮದಿಲ್ಲ.
ವಿಶೇಷ ತಗೊಂಡು
ಎಲ್ಲರೂ ಬ್ಯಾಚುಲರ್ ಬಾಯ್ಸ್ ಟಾಕ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
Thank you ಅಣ್ಣ, thank you,
okay, ಒಳ್ಳೇದಾಗಲಿ, all the best.
thank you ಅಣ್ಣ,
ಬ್ಯಾಚುಲರ್ ಬಾಯ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಳ್ಳೇದಾಗಲಿ.
Thank you, thank you ಮಚ್ಚ. ಅವ್ರು ಕಾರ್ ಓಡಿಸ್ತವ್ರಲ್ಲ, ಅವ್ರು ಕಾರ್ ಓಡಿಸೋರು ತುಂಬ ದೊಡ್ಡ ವ್ಯಕ್ತಿ, ಅವ್ರ ಕಡೆಯಿಂದ ನಂಗೆಲ್ಲ ವಿಶೇಷ ಸಿಕ್ಕೈತಿ. Thank you ಅಣ್ಣ.
ಬಾಯ್ ಬಾಯ್, ಒಳ್ಳೇದಾಗಲಿ.